ಕನ್ನಡ ನಾಮಫಲಕವನ್ನು ತೆರವುಗೊಳಿಸಿದ್ದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ನಡೆಸಲಾಗಿದೆ. ಕಲಬುರಗಿ ಜಿಲ್ಲೆ ಕೃಷಿ ಮಾರುಕಟ್ಟೆಯ ಕನ್ನಡ ನಾಮಫಲಕವನ್ನು ತೆರವುಗೊಳಿಸಿದ್ದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ ಮಾಡಿ ತಾಲೂಕು ದಂಡಾಧಿಕಾರಿ ವೈಎಸ್ ಸೋಮನಕಟ್ಟಿ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆಯ ಟಿಎ ನಾರಾಯಣಗೌಡರ ಬಣದಿಂದ ಪ್ರತಿಭಟನೆ ನಡೆಸಲಾಗಿದ್ದು, ವಿಜಯಪುರ, ಬಾಗಲಕೋಟೆ ಅವಳಿ ಜಿಲ್ಲಾ ಉಸ್ತುವಾರಿ ಅಶೋಕ ಹಾರಿವಾಳ ಅವರ ನೇತೃತ್ವದಲ್ಲಿ ಇಂದು ಬಸವನ ಬಾಗೇವಾಡಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಅಶೋಕ ಹಾರಿವಾಳ ಅವರು ಮಾತನಾಡಿ, ಕಲಬುರಗಿ ಜಿಲ್ಲೆ ಕೃಷಿ ಮಾರುಕಟ್ಟೆಯ ಕನ್ನಡ ನಾಮಫಲಕವನ್ನು ತೆರವುಗೊಳಿಸಿದ್ದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರ ಮೇಲೆ ಅಲ್ಲಿಯ ಅಧಿಕಾರಿ ಕೇಸ್ ಮಾಡಿದ್ದು ಖಂಡನೀಯ. ಕನ್ನಡಿಗರ ಮೇಲೆ ಮಾಡಿದ ಕೇಸನ್ನು ವಾಪಸ್ ಪಡೆಯಬೇಕು, ಇಲ್ಲದಿದ್ದರೆ ನಮ್ಮ ರಾಜ್ಯಾಧ್ಯಕ್ಷರಾದ ಟಿಎ ನಾರಾಯಣಗೌಡರ ಜೊತೆಗೆ ರಾಜ್ಯದ ಎಲ್ಲ ಕರ್ನಾಟಕ ರಕ್ಷಣಾ ವೇದಿಕೆಯ ಸುಮಾರು ಕಾರ್ಯಕರ್ತರು ಕಲಬುರಗಿಯಲ್ಲಿ ಸೇರಿ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಸಿದರು. ವರದಿ ಸಿದ್ದು ಜಮಲದಿನ್ನಿ, ಬಸವನ ಬಾಗೇವಾಡಿ.
ಹನ್ನೊಂದು ಮಂದಿ ಕಾರ್ಯಕರ್ತರ ಪ್ರಕರಣವನ್ನು ಹಿಂತೆಗೆದುಕೊಂಡು ಶೇಕಡ ಅರವತ್ತರಷ್ಟು ಕನ್ನಡ ನಾಮಫಲಕವನ್ನು ಕಡ್ಡಾಯವಾಗಿ ಅಲ್ಲಿ ಹಾಕದೆ ಹೋದರೆ ಇಡೀ ರಾಜ್ಯಾದ್ಯಂತ ಕರ್ನಾಟಕ ರಕ್ಷಣಾ ವೇದಿಕೆ ಕಲಬುರಗಿ ಜಿಲ್ಲೆಯಲ್ಲಿ ನೆಲೆ ಊರಿ ಆ ಅಧಿಕಾರಿಗಳಿಗೆ ತಕ್ಕ ಪಾಠ ಕಲಿಸುತ್ತೇನೆ ಎಂದು ಎಚ್ಚರಿಕೆ ಗಂಟೆಯನ್ನು ಸನ್ಮಾನ್ಯ ಶ್ರೀ ಟಿ ಎನ್ ನಾರಾಯಣಗೌಡರು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಬಸವನ ಬಾಗೇವಾಡಿಯ ತಾಲೂಕಿನ, ಜಿಲ್ಲೆಯ ಮತ್ತು ಬಾಗಲಕೋಟೆ ಜಿಲ್ಲೆಯ ಎಲ್ಲ ರಾಜ್ಯ ಘಟಕದಿಂದ ನಾನು ರಾಜ್ಯ ಪದಾಧಿಕಾರಿಯಾಗಿ ಏನು ಎಚ್ಚರಿಕೆ ಕೊಡ್ತೀನಿ ಅಂದ್ರೆ, ನಾರಾಯಣಗೌಡರು ಎಂದು ನಮಗ ಕರೆಯನ್ನು ನೀಡ್ತಾರ, ನಾವು ವಿಜಯಪುರ ಬಾಗಲಕೋಟೆ ಜಿಲ್ಲೆಯಿಂದ ಸುಮಾರು ಒಂದು ನೂರು ವೈ ವಾಹನಗಳನ್ನು ತೆಗೆದುಕೊಂಡು ಹೋಗಿ ನಾವು ಕೂಡ ಒಂದು ಲಕ್ಷಕ್ಕಿಂತ ಹೆಚ್ಚು ಅಧಿಕೃತ ಕಾರ್ಯಕರ್ತರು ಅಲ್ಲಿ ಸೇರಿ ಅವರೆಲ್ಲ ಅಲ್ಲಿರ್ತಕ್ಕಂಥ ಕನ್ನಡಕ್ಕೆ ಅಪಮಾನ ಮಾಡಿದಂಥ ವ್ಯಕ್ತಿಗಳ ಮೇಲೆ ನಾವು ಪ್ರಕರಣ ದಾಖಲ ಮಾಡಿ ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೆ ತಕ್ಕ ಪಾಠ, ಕನ್ನಡ ವಿರೋಧಿ ಮಾಡ್ತಕ್ಕಂಥವ್ರಿಗೆ ತಕ್ಕ ಪಾಠ ನಾರಾಯಣಗೌಡರು ಬರ್ತಾರಂದ್ರೆ ಅದು ಸಾಮಾನ್ಯ ವಿಷಯ ಅಲ್ಲ. ಇಡೀ ರಾಜ್ಯವೇ ಅಲ್ಲಿ ಬಂದು ನೆಲೆಸ್ತದ. ಮುಂಜ ಮುನ್ನೆಚ್ಚರಿಕೆಯಾಗಿ ಪ್ರಕರಣವೊಂದು ಇನ್ನೇ ತೆಗೆದುಕೊಂಡು ಕನ್ನಡಕ್ಕೆ ಅಪಮಾನ ಮಾಡಿದ ಯಾರೇ ಇರಲಿ ಕ್ಷಮೆಯನ್ನೇ ಯಾಚನೆ ಮಾಡ್ಕೋಬೇಕು. ಕ್ಷಮೆಯನ್ನೇ ಯಾಚನೆ ಮಾಡಿ ತಪ್ಪಾಯ್ತು ಇನ್ನೇನು ಮಾಡುದಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದ್ರೆ ಮಾತ್ರ ನಾರಾಯಣಗೌಡರು ಕರೆಯನ್ನು ನೀಡೋದಿಲ್ಲ. ಒಂದು ಕರೆ ಕೊಟ್ರೆ ನಿಮ್ ಯಾರಿಗೇ ಅಲ್ಲಿರ್ತಕ್ಕಂಥ ಕನ್ನಡದ ವಿರೋಧಿಗಳಿಗೆ, ಕನ್ನಡದ ನಾಮಫಲಕವನ್ನ ಹಾಕದ ಇರ್ತಕ್ಕಂಥವ್ರಿಗೆ ಎಲ್ಲರಿಗೆ ಧಕ್ಕೆಯನ್ನ ತಂದೇ ತರುತ್ತೇವೆ ಅಂತ ಹೇಳಿ ಘಂಟಾಘೋಷವಾಗಿ ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ.